ಪಾಲಬಾವಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಬಾಲಕಿಯರಿಗೆ ಶೌಚಾಲಯವೇ ಇಲ್ಲ, ಶೌಚಾಲಯಕ್ಕೆ ಬಯಲೇ ಗತಿ. ನಾವು ಬೆಳೆದು ದೊಡ್ಡವಳಾದ ಹೆಣ್ಣು ಮಕ್ಕಳು ಬಯಲಿಗೆ ಶೌಚಾಲಯಕ್ಕೆ ಹೋಗೋದು ನಮಗೆ ಮುಜುಗರ ತರ್ತಾ ಇದೆ, ನಾಚಿಕೆ ಆಗ್ತಾ ಇದೆ. ನಮ್ಮ ಶಾಲೆಗೆ ಬಾಲಿಕೆಯರ ಶೌಚಾಲಯ ಕಟ್ಟಿಸಿ ಕೊಡಿರಿ. ಐಶ್ವರ್ಯ ಚಿನ್ನವಾಡ್. ಸರ್ಕಾರ ಪ್ರತಿಯೊಂದು ಸರ್ಕಾರಿ ಶಾಲೆಗಳಿಗೆ ಬಾಲಕ ಹಾಗೂ ಬಾಲಿಕೆಯರಿಗೆ ಪ್ರತ್ಯೇಕವಾಗಿ ಹೈಟೆಕ್ ಶೌಚಾಲಯ ನಿರ್ಮಿಸಿದ್ದು ಆಗಿದೆ. ಆದರೆ ಕಳೆದ ಒಂದೂವರೆ ವರ್ಷಗಳಿಂದ ಶೌಚಾಲಯವಿಲ್ಲದೆ ಮುಜುಗರ ಪಟ್ಟುಕೊಂಡು, ಅಸಹ್ಯ ಪಟ್ಟುಕೊಂಡು ಬಯಲಲ್ಲಿ ಶೌಚಾಲಯಕ್ಕೆ ಹೋಗುವಂತಹ ದೌರ್ಭಾಗ್ಯ ರಾಯಬಾಗ ತಾಲೂಕಿನ ಪಾಲಬಾವಿ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ವಿದ್ಯಾರ್ಥಿನಿಯರಿಗೆ ಸಂಕಷ್ಟ ಬಂದಿದೆ. ರಾಯಬಾಗ ತಾಲೂಕು ಪಾಲಬಾವಿ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ವಿದ್ಯಾರ್ಥಿನಿಯರಿಗೆ ನರೇಗಾ ಯೋಜನೆ ಅಡಿಯಲ್ಲಿ ಪ್ರತ್ಯೇಕ ಹೈಟೆಕ್ ಶೌಚಾಲಯ ಕಟ್ಟಿಸುತ್ತೇವೆಂದು ಗ್ರಾಮ ಪಂಚಾಯಿತಿಯವರು ಕಳೆದ ಒಂದು ವರ್ಷಗಳ ಹಿಂದೆ ಅಲ್ಲಿಯೇ ಇರುವ ಹಳೆಯ ಬಾಲಿಕೆಯರ ಶೌಚಾಲಯವನ್ನ ನೆಲಸಮಗೊಳಿಸಿದ್ರು. ಹೊಸ ಶೌಚಾಲಯ ಕಟ್ಟಿಸಿಕೊಡ್ತೀವಿ ಅಂತ ಹೇಳಿ ಹೋದವರು ಇನ್ನೂ ಕೂಡ ನಮಗೆ ಶೌಚಾಲಯ ಕಟ್ಟಿಸಿಕೊಟ್ಟಿರುವುದಿಲ್ಲ. ನಮ್ಮ ಶಾಲೆಯಲ್ಲಿ ಮುನ್ನೂರ ಅರವತ್ನಾಲ್ಕು ವಿದ್ಯಾರ್ಥಿಗಳು ಇದ್ದು ಅದರಲ್ಲಿ ಅತಿ ಹೆಚ್ಚು ಇನ್ನೂರ ಹದಿನೇಳು ಸಂಖ್ಯೆಯಷ್ಟು ಬಾಲಿಕೆಯರೇ ಇದ್ದೇವೆ. ಆದರೂ ನಮಗೆ ಪ್ರತ್ಯೇಕ ಶೌಚಾಲಯ ಇಲ್ಲ. ಕಳೆದ ದಿನಾಂಕ ಆರರಂದು ಗ್ರಾಮ ಪಂಚಾಯಿತಿಯವರು ನಮ್ಮ ಶಾಲೆಯಲ್ಲಿ ವಿಶೇಷ ಮಕ್ಕಳ ಗ್ರಾಮ ಸಭೆ ಕರೆದಾಗ ನಮಗೆ ಅತಿ ಬೇಗ ಪ್ರತ್ಯೇಕ ಬಾಲಿಕೆಯರಿಗೆ ಶೌಚಾಲಯ ಕಟ್ಟಿಸಿಕೊಡಿ ಅಂತ ಮನವಿ ಮಾಡಿದ್ದೇವೆ. ಶಿಕ್ಷಣ ಇಲಾಖೆಯವರು ಶಾಲೆಗೆ ಬರ್ತಾರೆ ಹೋಗ್ತಾರೆ, ಆದರೆ ನಮಗೆ ಶೌಚಾಲಯ ಇಲ್ಲದ್ದು ಅವರಿಗೆ ಅರಿವು ಬಂದಿರೋದಿಲ್ಲ. ಗ್ರಾಮ ಪಂಚಾಯತ್ ಹಾಗೂ ಶಿಕ್ಷಣ ಇಲಾಖೆಯವರಲ್ಲಿ ನಾವು ಕೇಳಿಕೊಳ್ಳುವುದೇನೆಂದರೆ ನಮಗೆ ಜರೂರು ಬಾಲಿಕೆಯರ ಶೌಚಾಲಯ ಕಟ್ಟಿಸಿಕೊಡಬೇಕು ಅಂತ ಎಂಟನೇ ವರ್ಗದ ವಿದ್ಯಾರ್ಥಿನಿ ಐಶ್ವರ್ಯ ಚಿನ್ವಾಡ್, ಶ್ವೇತಾ ಅಂಬಿ, ಲಕ್ಷ್ಮೀ ನಿಂಗನೂರ್ ಮಾಧ್ಯಮದವರ ಮುಖೇನ ಅಧಿಕಾರಿಗಳಲ್ಲಿ ಮನವಿ ಮಾಡಿಕೊಂಡಿದ್ದಾರೆ. Mahantesh Aihole, News eighty one Kannada, Raybag.
Taluk.
Raibag ತಾಲೂಕಿನ ಪಾಲಬಾವಿ ಗ್ರಾಮದ ಸರ್ಕಾರಿ ಕನ್ನಡ ಹಿರಿಯ ಪ್ರಾಥಮಿಕ ಶಾಲೆ ಪಾಲಬಾವಿ. ನಾನು ಎಂಟನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನನ್ನ ಹೆಸರು ಕುಮಾರಿ ಐಶ್ವರ್ಯ ಸುರೇಶ್ ಗನ್ವಾಡ್. ನಮ್ಮ ಶಾಲೆಯಲ್ಲಿ ಹೆಣ್ಣು ಮಕ್ಕಳ ಶೌಚಾಲಯದ ಕೊರತೆ ಇದೆ. ಸುಮಾರು ಮುನ್ನೂರ ಅರವತ್ನಾಲ್ಕು ಮಕ್ಕಳಿದ್ದಾರೆ. ಅದರಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಬಾಲ್ ಬಾಲಕಿಯರಿದ್ದಾರೆ. ಹೋದ ವರ್ಷ ಹಳೆಯ ಶೌಚಾಲಯವನ್ನ ನೆಲಸಮ ಮಾಡಿದ್ರಿ. ಆದ್ರೆ ಅದನ್ನ ಇನ್ನೇನು ಒಂದು ವಾರದಾಗ ಕಟ್ ಕಟ್ಟಿಸ್ತೀವಂದ್ರೆ ಆದ್ರ ಅದನ್ನ ಹೇಳಿ ಒಂದು ವರ್ಷ ಆದ್ರೂ ಇನ್ನೂ ಅದರ ಕಟ್ಟಡ ಪ್ರಾರಂಭವಾಗಿಲ್ಲ.
ಇನ್ನ ಅದನ್ನ ಕಟ್ಟಡ ಪ್ರಾರಂಭ ಮಾಡಿಲ್ರಿ.
ಹಾಂ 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 ಹ್ಞೂ
ಅದಕ್ಕಾಗಿ ಗ್ರಾಮ ಪಂಚಾಯತ್ ಅವ್ರ ಮುಂದೆ ಹೇಳಿವ್ರಿ ನಾವ್ರಿ.
ಹ್ಞೂ
ಮೊನ್ನೆ ಮಕ್ಕಳ ಗ್ರಾಮ ಸಭೆ ಇದ್ದಾಗ ಅವ್ರ ಮುಂದೆ ಹೇಳಿವ್ರಿ.
ಹ್ಞೂ
ಮತ್ತು ಶಿಕ್ಷಕ ಶಿಕ್ಷಣ ಇಲಾಖೆದವರು ಏನೂ ಹೇಳಿಲ್ರಿ ನಮಗ.
ಹ್ಞೂ
ಬರ್ತಾರಿ, ನೋಡ್ತಾರಿ, ಹಂಗ ಹೋಗ್ತಾರ್ರಿ.
ಹ್ಞೂ
ಹೆಣ್ಣು ಮಕ್ಕಳ ಶೌಚಾಲಯ ಬಗ್ಗೆ ಯಾರೊಬ್ರು ಇನ್ನೂವರೆಗೆ ನಮ್ನ ಕೇಳೂ ಇಲ್ರಿ.
ಹ್ಞೂ
ನಾವ ಅದನ್ನ ನೆನಪು ಮಾಡ್ದಾಗ ಅಷ್ಟ ಎಲ್ಲಾರು ಹ್ಞೂ ಅಂತಾರಿ. ಅದನ್ನ ಮತ್ತೆ ಮಾಡಿ ಕಟ್ಟಡ ಪ್ರಾರಂಭನ ಮಾಡಂಗಿಲ್ರಿ.
ಇಲ್ಲಿ ಶೌಚಾಲಯ ಇಲ್ಲದ ಎಷ್ಟು ವರ್ಷ ಆಯ್ತು ತಂಗಿ ಹೇಳೋದು?
ಇಲ್ಲಂದ್ರು ಒಂದು ದೇಡ್ ವರ್ಷ ಮ್ಯಾಲ ಆತ್ರಿ, ಶೌಚಾಲಯನೇ ಇಲ್ರಿ.
ಶೌಚಾಲಯ ಇಲ್ಲ. ನೀವು ಬಾಲಕಿಯರು, ಬಾಲಕಿಯರು ಶೌಚಾಲಯ ಇಲ್ಲ.
ಹಾ ರೀ, ನಾವು ಬಾಲಕಿಯರ ಶೌಚಾಲಯ ಇಲ್ರಿ. ಮತ್ ನಾವು ಓಪನ್ ಏರಿಯಾದಲ್ಲಿ ಹೋಗ್ತೀವ್ರಿ.
ಹಾಂ ಓ
ಅದಕ್ಕಾಗಿ ನಮಗ ಅಸಹ್ಯ, ಹಿಂಜರಿಕೆ ಅದು ಆಗ್ತೈತ್ರಿ.
ಹ್ಞೂ
ಅದ್ರ ಸಂಬಂಧ ನಾನು ಶಿಕ್ಷಣ ಇಲಾಖೆ ಮತ್ತು ಗ್ರಾಮ ಪಂಚಾಯತ್ ಅವ್ರಿಗೆ ಮತ್ತು ಜರೂರ್ ಅವ್ರಿಗೆ ಏನ್ ಬೇಡ್ಕೋತೀನಿ ಅಂದ್ರೆ, ನಮ್ಮ ಶಾಲೆಗೆ ಒಂದು ಬಾಲಕಿಯರ ಶೌಚಾಲಯವನ್ನ ನಿರ್ಮಾಣ ಮಾಡಿ ಅಂತ ನಾನು ಕೇಳ್ಕೊತೀನಿ.
ನಿನ್ನ ಹೆಸರೇನುವ?
ಐಶ್ವರ್ಯ ಸುರೇಶ್ ಜನ್ವಾಡ್.
ನಿನ್ನ ಪುಟ?
ಶ್ವೇತಾ ಸಿದ್ದಪ್ಪ ಅಂಬಿ.
ನಿನ್ನ.
ಲಕ್ಷ್ಮೀ ಸದಾಶಿವ ನಿಂಗನೂರ್.